ಪುರೋಹಿತ ಅಂದ್ರೆ ಅವ್ರಿಗೂ ಇರ್ತದೆ, ಆ ಚೌಟ್ರಿ ಕೊಟ್ಟವ್ರಿಗೂ ಇರ್ತದೆ. ನೋಡಿ ಎಷ್ಟಿದೆ ಕಾನೂನು, ಎಷ್ಟು ಕಠಿಣವಾಗಿದೆ, ಹೌದಲ್ವಾ? ಅದೇ ಪೋಕ್ಸೋ ಕೇಸ್ ಆದ್ರೆ ಏನು 18 ವರ್ಷದ ಕೆಳಪಟ್ಟದ ಅಂತಂದ್ರೆ ಜೀವಾವಧಿ ಶಿಕ್ಷೆ ಅಷ್ಟು ಕೊಡ್ಬೋದು. ಯಾಕೆ ಈ ಅರಿವು ಮೂಡಿಸ್ತಾ ಇದೀವಿ ಅಂತಂದ್ರೆ ಗೊತ್ತಿದೆ ಅವರಿಗೆ 18 ವರ್ಷದ ಕೆಳಪಟ್ಟಂತ ಹುಡುಗಿ ಹುಡುಗನ ಮದುವೆ ಆದ್ರೆ ಪೋಕ್ಸೋ ಕೇಸ್ ಆಗುತ್ತೆ, ಶಿಕ್ಷೆ ಆಗುತ್ತೆ ಅಂತ. ಆದ್ರೆ ಅದೇನು ಯಾಕೆ ಗೊತ್ತಿಲ್ಲ, ನಮ್ಮ ಯುವಕರ ಹಾಗೂ ಯುವತಿಯರ ಮನಸ್ಸು ಕಾನೂನನ್ನ ಬಿಟ್ಟು ಹೋಗ್ತಾ ಇದೆ. ದಯಮಾಡಿ ಹಾಗಾಗ್ಬಾರ್ದು. ತುಂಬಾ ಅಪರಾಧಗಳಾಗ್ತವೆ. ಅದರಿಂದ ನಿಮ್ಮನ್ನ ನಂಬ್ಕೊಂಡಿರುವಂತ ತಂದೆ ತಾಯಿಗಳು ಬೀದಿಗೆ ಬರ್ತಾರೆ. ದಯಮಾಡಿ ಆ ರೀತಿನ ನೀವು ಅವೇರ್ನೆಸ್ ನೀವು ಹೋಗಿ ಈ ತರ ಹೇಳ್ತಾ ಇದ್ರು, ಒಬ್ರು ಪೊಲೀಸರು ಬಂದಿದ್ರು, 18 ವರ್ಷದ ಕೆಳಪಟ್ಟಂತವ್ರು ಹೆಣ್ಮಕ್ಳು ಹಾಗೆ 21 ವರ್ಷದ ಕೆಳಪಟ್ಟಂತ ಗಂಡ್ಮಕ್ಳು ಮದುವೆ ಆಗ್ಬಾರ್ದು, ಅದೊಂದು ಬಾಲ್ಯ ವಿವಾಹ ಆಗ್ತದೆ, ಮತ್ತೆ ಪೋಕ್ಸೋ ಕೇಸ್ಗೆ ಒಳಪಡ್ತದೆ ಅಂತ ಹೇಳಿ ನೀವೆಲ್ಲ ಅರಿವು ಮೂಡಿಸಿದ್ರೆ ನಮಗೂ ಸಾರ್ಥಕ ಆಗ್ತದೆ, ನಮ್ಮ ಇಲಾಖೆಗೂ ಸಾರ್ಥಕ ಆಗ್ತದೆ. ಈಗ ನಮ್ಮ ಇಲಾಖೆಯವರು ಒಂದು ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ, ವಿನೂತನವಾದ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದಾರೆ. ಮನೆ ಮನೆಗೆ ಯಾಕಪ್ಪ ಪೊಲೀಸರು ಅಂತಂದ್ರೆ, ಈಗ ಆಶಾ ಕಾರ್ಯಕರ್ತರೆಲ್ಲ ಮನೆಗೆ ಬರ್ತಾರೆ, ಕೆಲವು ಅಂಗನವಾಡಿ ಟೀಚರ್ಸ್ ಎಲ್ಲ ಬಂದು ತಮ್ಮ ಹತ್ರ ಎಲ್ಲಿ ವಿಷಯಗಳೆಲ್ಲ ತಿಳ್ಕೊಂಡು ಇಲ್ಲಿ ಏನ್ ಸಮಸ್ಯೆ ಏನಿದೆ ಅಂತೇಳಿ ಪಂಚಾಯತಿ ಸದಸ್ಯರು ಕೂಡ ಬಂದು ಕೇಳ್ತಿದ್ರೆ. ಆದ್ರೆ ಅಪರಾಧಕ್ಕೆ ಸಂಬಂಧಪಟ್ಟಂಗೆ ಸೈಬರ್ ಕ್ರೈಮ್ ಆಗ್ತಾ ಇರುತ್ತೆ ನೋಡ್ತೀರಿ, ಯಾವ್ದೋ ಒಂದು ಲಿಂಕ್ ಓಪನ್ ಮಾಡ್ಬಿಟ್ರೆ ನಿಮ್ಮ ಅಕೌಂಟ್ ಅಲ್ಲಿ ಇರುವಂತ ದುಡ್ಡು ಹೊರಟೋಗ್ತದೆ. ಅದು ಎಲ್ಲೋ ಕುಂತ್ಕೊಂಡು ಮಾನಿಟರ್ ಮಾಡ್ತಾ ಇರ್ತಾರೆ, ಎಲ್ಲೋ ಕುಂತ್ಕೊಂಡು ಮಾಡ್ತಾರೆ. ನೀವು ಸಾವಿರಾರು ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಿರುವಂತ ಪ್ರಸಂಗಗಳು, ಉದಾಹರಣೆಗಳು ತಮ್ಮ ಹತ್ರ ನೋಡ್ತಾ ಇರ್ತೀರಿ, ಸಾಮಾಜಿಕ ಜಾಲತಾಣದಲ್ಲೂ ನೋಡ್ತಾ ಇರ್ತೀರಿ, ಮತ್ತೆ ಮಾಧ್ಯಮಗಳಲ್ಲೂ ಬರ್ತಾ ಇದ್ರು ನೋಡ್ತಾ ಇರ್ತೀರಿ, ಮತ್ತೆ ತಪ್ಪನೆ ಸಿಗ್ತಿರ್ತೀವಿ. ನಿಜವಾಗ್ಲೂ ಅಂತವಕ್ಕೆ ಅಪರಾಧಗಳಿಗೆ, ಸೈಬರ್ ಅಪರಾಧಗಳಿಗೆ ಒಳಗಾಗ್ತಿರುವಂತವ್ರು ಯಾರಪ್ಪ ಅಂತವ್ರು ಹಳ್ಳಿಗರಲ್ಲ, ಹೌದಾನೆ? ಯಾರು ಹೇಳಿ? ದುಡ್ಡಿರೋರಲ್ಲ, ನಮ್ಮಂತ ವಿದ್ಯೆವಂತರೇ ಆಗ್ತಾ ಇದ್ರಿ. ಏನೋ ಕ್ಯೂರಿಯಾಸಿಟಿ, ಹೋಗ ಲಿಂಕ್ ಓಪನ್ ಮಾಡಿದ್ರೆ ಸರ್ 30,000 ರೂಪಾಯಿ ಕಟ್ಟಾಕ್ಬಿಡ್ತೀವಿ ಸರ್ ನನ್ನ ಅಮೌಂಟ್ ಅಲ್ಲಿ. ಲೋಕೇಶ್ ಅವರೇ, ನೀವು ಜಾಗೃತಿ ಮಾಡ್ತಾ ಇದ್ರೆ ಸಾಮಾಜಿಕ ಜಾಲತಾಣ ತಕ್ಷಣ ನಮಗೆ ಫೋನ್ ಮಾಡ್ತಾರೆ. ಅವಾಗ ನೀವು ಎಲ್ಲಿಗೆ ಫೋನ್ ಮಾಡಬೇಕು, ಎಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಂತ ನಿಮ್ಗೆ ಒಂದು ನಂಬರ್ ಕೊಟ್ಟಿದ್ದಾರೆ ಈಗ ಸೈಬರ್ ಕ್ರೈಮ್ 1930 ಹಾಕಿದ್ರೆ ನೀವು ಯಾವ ಅಕೌಂಟ್ಗೆ ಹೋಗುತ್ತೆ ಅದು ಬ್ಲಾಕ್ ಆಗಿರ್ತದೆ. ಅವಾಗ ನೀವು ಮತ್ತೆ ಪ್ರೋಸೆಸ್ ನಿಮ್ಗೆ ಸಂಬಂಧಪಟ್ಟಂತ ಅಲ್ಲಿ ಮೈಸೂರಲ್ಲಿ ಯಾವ್ದಾದ್ರು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನೀವು ಮಾಹಿತಿ ಕೇಳಿ ಇದು ಮಾಡ್ಬೋದು. ಇಷ್ಟು ಸಾಕು. ಇಲ್ಲಿ ನಾವು ಪರಿಸರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಬಂದಿದ್ದೀವಿ. ರಮೇಶ್ ಅಣ್ಣ.